ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅನ್ಕೋತೀನಿ. Welcome to my channel. ಭಾಳ ದಿವಸ ನಂತರ ಮತ್ತೆ ವಿಡಿಯೋ ಮಾಡಿದೆ ನೋಡ್ರಿ. ಈಗ ಸದ್ಯದಾಗ ಜಾಸ್ತಿ ನಾನು ವಿಡಿಯೋನ ಅಪ್ಲೋಡ ಮಾಡಿಲ್ಲ ನೋಡ್ರಿ. ಭಾಳ ದಿವಸ ನಂತರ ಮತ್ತೆ ಈಗ ಈ ಲಾಗ್ನ ಮಾಡೋದನ್ರಿ. ಈ ಲಾಗ ಯಾಕೆ ಮಾಡೋದೇನು ಅಂತ ಹೇಳಿ ಈಗ ನೀವು ಈಗ ನಿಮಗೂ ಗೊತ್ತಾಗ್ತೈತ್ರಿ. ಯಾಕಂದ್ರೆ ಈಗ ನಾನು ಲಾಗ್ ಮಾಡೋಕೆ ಕಾರಣ ನೋಡ್ರಿ, ಈಗ ಮತ್ತು ಮಹಾನವಮಿ ಹಬ್ಬ ಸ್ಟಾರ್ಟ್ ಆಯ್ತು ನೋಡ್ರಿ. ಅದಕ್ಕಿಂತ ಮೊದಲು ಎಲ್ಲ ಕನ್ನಡ ನಾಡಿನ ಸಮಸ್ತ ಜನತೆಗೆ ಮಹಾನವಮಿಯ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ಇವತ್ತಿಂದ ನೋಡ್ರಿ ಮಹಾನವಮಿ ಹಬ್ಬ ಸ್ಟಾರ್ಟ್ ಆಯ್ತು ನೋಡ್ರಿ. ನಿನ್ನೆ ಮಹಾಲಯ ಅಮಾವಾಸ್ಯೆ ಐತ್ರಿ. ಅಮಾವಾಸ್ಯೆ ಆದ ನಂತರ ದೇವ್ರ ಮುಂದೆ ಈಗ 9 ದಿವಸ ದೀಪ ಹಚ್ಚೋದಿರ್ತೈತಿ ನೋಡ್ರಿ. ಅದು ಇವತ್ತಿಂದ ಸ್ಟಾರ್ಟ್ ನೋಡ್ರಿ. ಇನ್ನೇನು ಇಲ್ಲಿಂದ ಹಿಡಿದು ವಿಜಯದಶಮಿ ತನಕನೂ ದೀಪನೂ ಇರ್ತಾವ್ರಿ. ಮತ್ತು ಹಬ್ಬ ಸ್ಟಾರ್ಟ್ ನೋಡ್ರಿ. ಮತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಯಾವ ರೀತಿ ಮಹಾನವಮಿ ಅಂದ್ರೆ ದಸರಾ ಹಬ್ಬನ ಆಚರಿಸ್ತೇವೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇವನ್ನ ಮೊದಲನೇ ದಿವಸ ದೀಪ ಹಚ್ಚಿ ಇವತ್ತಿಂದ ಹಬ್ಬ ಸ್ಟಾರ್ಟ್ ನೋಡ್ರಿ. ಹಾಗಾಗಿ ನಾವು ಇವತ್ತು ನೈವೇದ್ಯಕ್ಕೆ ಯಾವ್ಯಾವ ಅಡುಗೆನೂ ಮಾಡಿದೆವು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅಂದ್ರೆ ಪ್ರತಿಯೊಂದನ್ನು ಯಾವ ರೆಸಿಪಿನೂ ಶೇರ್ ಮಾಡ್ಕೊಂಡಿಲ್ಲ, ಜಸ್ಟ್ ಯಾವ ಅಡುಗೆ ಮಾಡಿದ್ದೀನಿ ಅಂತ ಹೇಳಿ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇದು ಉತ್ತರ ಕರ್ನಾಟಕದ ಕಡೆ, ಉತ್ತರ ಕರ್ನಾಟಕದಾಗೂ ಎಲ್ಲ ಕಡೆಯೂ ಇದೇ ರೀತಿ ಆಚರಿಸ್ತಾರಂತ ಹೇಳಿ ಏನು ಅಷ್ಟೊಂದು ಗೊತ್ತಿಲ್ಲ ರೀ. ಆದ್ರೆ ನಮ್ಮ ಸೈಡಂತೂ ಇದು ಆಲ್ಮೋಸ್ಟ್ ಎಲ್ಲನೂ ನೋಡ್ರಿ ಆಚರಿಸ್ತಾರೆ ರೀ. ಮಹಾರಾಷ್ಟ್ರದಾಗೂ ಆಚರಿಸ್ತಾರೆ ರೀ. ಮತ್ತು ಈಗ ನಾನು ಇದು ಹಬ್ಬನ ಈಗ ನಾವು ದೇವ್ರ ಮುಂದೆ ದೇವ್ರದ್ದು ಈ ರೀತಿ ಈಗ ಯಾವ ರೀತಿ ಪೂಜೆ ಮಾಡೋದ ಮತ್ತು ನಾವು ಯಾವ ರೀತಿ ದೀಪ ಅಂದ್ರೆ ನಾವು ಬತ್ತಿ ಹಾಕೋದತ್ತೇಳಿ ಅಂತೀವಿ ರೀ. ಮತ್ತು 9 ದಿವ್ಸದ ಬತ್ತಿನೂ ಇರ್ತಾವೆ ರೀ, 5 ದಿನದ್ದು ಬತ್ತಿನೂ ಇರ್ತಾವೆ ರೀ. ಇವತ್ತು ನೋಡಿರಿ ಅಮಾವಾಸ್ಯೆ ಆದ ಮರುದಿವಸ ಹಾಕಿದ್ದು ಬತ್ತಿ 9 ದಿವಸದ ಬತ್ತಿ ನೋಡಿರಿ. ಇವತ್ತು ನಮ್ಮದು 9 ದಿವಸದ ಬತ್ತಿ ಇದಾವೆ ರೀ. ಮತ್ತು ಇದು 9 ದಿವಸದ ಬತ್ತಿನ ಈಗ ನಾನು ಇದು ಪೂಜೆ ಯಾವ ರೀತಿ ಮಾಡೋದ ಮತ್ತು ನಾ ಈ ನೈವೇದ್ಯಕ್ಕೆ ಏನು ಮಾಡಿದೇನೆ ಅದು ನಿಮ್ಮ ಜೊತೆ ನಾನು ಈಗ ಶೇರ್ ಮಾಡ್ಕೊತೇನೆ ರೀ.
ಈಗ ನೋಡಿರಿ, ನಾನು ನೈವೇದ್ಯಕ್ಕೆ ಕಡುಬು ಮಾಡಿದ್ದೇನೆ ನೋಡಿರಿ. ಇವು ಹೂರ್ಣ ಕಡುಬು ನೋಡಿರಿ. ಹೋಳ್ಗೆ ಮಾಡೋಕೆ ಯಾವ ರೆಡಿ ಮಾಡ್ಕೋತೀರೋ ಅದು ಹೂರ್ಣ ಕಡುಬು ಮಾಡಿದ್ದೇನೆ ರೀ. ಮತ್ತು ಸಂಡ್ಗೆ ಹುರಿದೇನೆ ನೋಡಿರಿ. ಮತ್ತು ಇದು ಅನ್ನನೂ ರೆಡಿ ಆಗೈತೆ ರೀ. ಈ ಕಡೆ ಸಾರನು ರೆಡಿ ಆಗೈತೆ ನೋಡಿರಿ. ಇಷ್ಟನ್ನು ನೈವೇದ್ಯಕ್ಕೆ ರೆಡಿ ಮಾಡಿದ್ದೇನೆ ರೀ. ಈಗ ಮನೆಯಿಂದ ಪಟ್ ಪಟ್ ಅಂಥೇಳಿ ಎಲ್ಲ ಕೆಲಸನೂ ಮುಗಿಸ್ಕೊಂಡೇನಿ ರೀ. ಮತ್ತೀಗ ದೇವರ ಪೂಜೆ ಮಾಡಾಕಂಥೇಳಿ ದೇವ್ರ ಜಗಲಿ ಎಲ್ಲನೂ ಸ್ವಚ್ಛ ಮಾಡ್ಕೊಂಡೇನೆ ನೋಡಿರಿ. ದೇವ್ರ ಜಗಲಿ ಸ್ವಚ್ಛ ಮಾಡ್ಕೊಂಡು ಮತ್ತು ಈ ಕಡೆನ ದೇವರೆಲ್ಲನೂ ಸ್ವಚ್ಛ ತಿಕ್ಕಿ ಇಟ್ಕೊಂಡೇನಿ ರೀ. ಮತ್ತೀಗ ನಾವು ದೇವರ ಪೂಜೆ ಮಾಡೋಕ್ಕಿಂತ ಮೊದಲೇ ಇದನ್ನ ಸಾಯಂಕಾಲ ನಾವು ಬತ್ತಿ ಹಾಕ್ತೇವೆ ನೋಡಿರಿ. ಈಗ ನಾವು ಜಳಕ ಮಾಡಿ ಬಂದನ ತಲೆ ಮ್ಯಾಗೆಲ್ಲ ನೀರು ಹಾಕ್ಕೊಂಡ ನಂತರನ ಮತ್ತು ನಾವೀಗ ದೇವರ ಪೂಜೆ ಮಾಡಿ ಇದು ಬತ್ತಿ ಹಾಕ್ಬೇಕು ನೋಡ್ರಿ. ಈಗ ನೋಡ್ರಿ ನಾನು ಎಲ್ಲ ಸ್ವಚ್ಛ ದೇವರೆಲ್ಲನೂ ತಿಕ್ಕಿ ಸ್ವಚ್ಛ ತೊಳ್ಕೊಂಡೇನು ನೋಡ್ರಿ. ಇನ್ನು ಜಗಲಿನೂ ಸ್ವಚ್ಛ ಮಾಡ್ಕೊಂಡೇನು ರೀ. ಮತ್ತೀಗ ಎಲೆ ಮ್ಯಾಗ ನಾವು ದೇವರ ಇಡ್ಬೇಕ್ರಿ, ಅದಕ್ಕೆ ಎಲೆ ತಂದೇನು ರೀ. ಮತ್ತು ಹೂವನೂ ತಂದೇನು ನೋಡ್ರಿ. ಮತ್ತು ಒಂದು ಸ್ವಲ್ಪ ದೇವ್ರ ಪೂಜೆಗೆ ಈಗ ಅಂದ್ರೆ ನಾವು ಘಟ ಸ್ಥಾಪನೆ ಮಾಡೋಕೆ ಜೋಳ ಒಂದು ಸ್ವಲ್ಪ ಕೆಳಗೆ ಹಾಕಾಕ್ಬೇಕ್ರಿ. ಹಾಗಾಗಿ ಜೋಳನ ತಂದು ಇಟ್ಕೊಂಡೇನು ನೋಡ್ರಿ. ಈಗ ನೋಡ್ರಿ ನಾನು ಈಗ ಬತ್ತಿ ಹಾಕಾಕ ಈ ರೀತಿ ಇವ ನಿರಂಜನ ದೊಡ್ಡ ಇರ್ತಾವೆ ನೋಡ್ರಿ. ನಿರಂಜನ ಅಂದ್ರೆ ಕಂಟಿನ್ಯೂ ಬತ್ತಿ ಉರಿಬೇಕ್ರಲ್ಲ, ಹಾಗಾಗಿ ಜಾಸ್ತಿ ಎಣ್ಣೆ ಬೇಕ್ರಿ. ಹಾಗಾಗಿ ದೊಡ್ಡ ನಿರಂಜನದಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನು ನೋಡ್ರಿ. ಮತ್ತು ಈಗ ನಾನು ಜಗಲಿ ಎಲ್ಲನೂ ಸ್ವಚ್ಛ ಮಾಡ್ಕೊಂಡೇನಿ ರೀ. ಮತ್ತೊಂದು ಸ್ವಲ್ಪ ಈ ರೀತಿ ಎಲ್ಲನೂ ಒರೆಸ್ಕೊಂಡ ಈಗ ಪಟ್ ಪಟ್ ಅಂತ ಹೇಳಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ ನೋಡ್ರಿ. ಈ ರೀತಿ ಒಂದು ದೇವ್ರ ಕೆಳಗಡೆ ಈ ರೀತಿ ಎರಡೆರಡು ಎಲೆ ಇಟ್ಕೋತನ ಹೋಗೋದ್ರಿ. ಮತ್ತು ಅಂದ್ರೆ ಪ್ರತಿಯೊಂದು ದೇವ್ರನೂ ನಾನು ಈಗ ಪ್ರತಿ ಸರಿ ನಾವು ದೇವರ ಪೂಜೆ ಮಾಡಿದಾಗ ಯಾವುದಾದ್ರೂ ಬಟ್ಟೆ ಮ್ಯಾಗ ಇಡ್ತೀವಿ ನೋಡ್ರಿ. ನಾವು ಹೊಸ ಬಟ್ಟೆ ತಂದ ಈಗ ಇವತ್ತು ಎಲೆ ಮ್ಯಾಗ ಇಡ್ಬೇಕ್ರಿ. ಮತ್ತು ಜಾಗರಣೆ ಪೂಜೆ ದಿವಸ ನಾವು ಹೊಸ ಬಟ್ಟೆ ತಂದು ಅದ್ರ ಮ್ಯಾಗ ದೇವ್ರ ಇಡೋದ್ರಿ. ಈಗ ಎಲ್ಲನೂ ಈ ರೀತಿ ಎಲೆ ಇಟ್ಕೋಗೋದೇನು ನೋಡ್ರಿ. ಈಗ ನೋಡ್ರಿ ಮತ್ತೊಮ್ಮೆ ಎಲ್ಲ ದೇವ್ರನು ನೀರ್ನಾಗ ತೊಳೆದನ ದೇವ್ರ ಇಡ್ಬೇಕ್ರಿ ಎಲೆ ಮ್ಯಾಗ. ಈಗ ಅದು ತಾಮ್ರ ತಂಬಿಗ್ಯಾಗ ನೀರು ತುಂಬಿ ನೋಡಿ ಡೈಲಿ ಪೂಜೆ ಮಾಡ್ತೀವಿ ಅದನ್ನು ನೋಡ್ರಿ. ಅದೇ ರೀತಿ ಖರೆ ಅದಕ್ಕೆ ಒಂದು ಸ್ವಲ್ಪ ಎಲೆ ಎಲ್ಲನೂ ಹಾಕಿ ಪೂಜೆ ಮಾಡೋದನ್ನ ನೋಡ್ರಿ. ಮತ್ತು ಎಲ್ಲ ದೇವ್ರನ್ನು ಈ ರೀತಿ ಎಲೆ ಮ್ಯಾಗನೇ ಇಡ್ಬೇಕು ನೋಡ್ರಿ. ಮತ್ತು ಈಗ ನಾವು ಇವು ನಿರಂಜನ ಇಡ್ತೀವಿ ನೋಡ್ರಿ, ಅವೇನೀಗ ಸೋರಂಗಿಲ್ಲ ರೀ, ಆದ್ರೂ ಈ ರೀತಿ ಪ್ಲೇಟ್ದಾಗನ ಇಟ್ಕೋತೇವೆ ನೋಡ್ರಿ ಇವು ನಿರಂಜನ. ಮೊದಲೆಲ್ಲ ಫಂತಿ ಇರ್ತಿದ್ವು ನೋಡ್ರಿ, ಫಂತ್ಯಾಗ 5 ದೀಪ ಹಚ್ತೀವಿ ರೀ. ಈಗ ಈ ರೀತಿ ನಿರಂಜನದಾಗ ನಾವು ಹಚ್ಕೋತೇವೆ ರೀ. ಮತ್ತು ಇದಕ್ಕೆ ಮೊದ್ಲು ಇದು ಮಿಳ್ಳಿ ತೊಗೊಂಡೇನಿ ರೀ, ಮಿಳ್ಳಿಗೆ ರೀಲ ಸುತ್ತಿದೇನೆ ರೀ. ಮತ್ತು ಅಂದ್ರೆ ಇದು ನಾವು ಗಡಿಗೆ ತೊಗೊಂಡಾಗ ಗಡಿಗೆನ ಇಟ್ಟು ಪೂಜೆ ಮಾಡ್ತೀವಿ ರೀ, ಗಡಿಗೆ ಯೂಸ್ ಆಗಂಗಿಲ್ಲ ಅಂತ ಹೇಳಿ ನಾವು ಈ ರೀತಿ ಮಿಳ್ಳಿ ತೊಗೊಂಡೇವಿ ರೀ. ಮಿಳ್ಳಿ ರೆಗ್ಯುಲರ್ ಯೂಸ್ ಮಾಡೋಂಗಿಲ್ಲ ರೀ, ಪ್ರತಿ ವರ್ಷ ಈ ಮಹಾನವಮಿಗೆ ಅಷ್ಟೇ ಯೂಸ್ ಮಾಡೋದು ನೋಡಿರಿ. ಮತ್ತು ತೆಗೆದಿಡ್ಬೇಕು ರೀ. ಮತ್ತು ಇದು ಒಣ ಘಟ್ಟ ನೋಡ್ರಿ ನಾವು ಹಾಕೋದ ಹಸಿ ಘಟ್ಟ ಅಂತೇಳಿ ಏನು ಇರ್ತೈತಿ ನೋಡ್ರಿ, ಅಂದ್ರೆ ಅದು ಮಣ್ಣದಾಗ ಕಾಳೆಲ್ಲನೂ ಹಾಕಿ ಅದು ಹಸಿ ಘಟ್ಟ ಅಂತ ಹಾಕ್ತಾರೆ ರೀ. ಮತ್ತು ಗಡಿಗೆ ಇಡ್ತಾರೆ ನೋಡ್ರಿ, ಗಡಿಗೆ ನೀರು ಬಸ್ದು ಅವೆಲ್ಲನೂ ಕಾಳೆಲ್ಲನೂ ನಾಡ್ತಾವೆ ರೀ. ಇದು ನಮ್ಮದು ಒಣ ಘಟ್ಟ ನೋಡ್ರಿ. ಇದ್ರೊಳಗೆ ಈ ರೀತಿ ಪ್ಲೇಟ್ದಾಗ ಕುಂಕುಮ ಅರ್ಶಿನ ಮತ್ತು ಹತ್ತಿ ಎಲ್ಲ ಹಾಕಿ ನಾವು ಪೂಜೆ ಮಾಡ್ತೀವಿ ರೀ. ಮತ್ತು ಈಗ ಇದಕ್ಕೂ ಕುಂಕುಮ ಅರ್ಶಿನ ಎಲ್ಲನೂ ವಿಭೂತಿ ಎಲ್ಲ ಹಚ್ಚಿ ಪೂಜೆ ಮಾಡ್ಬೇಕು ರೀ. ಮತ್ತು ನಾವು ಈಗ ನಿರಂಜನದಾಗ ನಾವು 5 ದೀಪ ಹಚ್ಬೇಕು ರೀ. ಮತ್ತು ಅಂದ್ರೆ ಯಾವ್ದು ಈಗ ಬತ್ತಿ ಹಾಕಿದೇವೆ ನೋಡ್ರಿ, ಈ ಟೈಮ್ದಾಗ ನಾವು 5 ದೀಪ ಹಚ್ಚಿ ಪೂಜೆ ಮಾಡ್ಬೇಕು ರೀ. ಮತ್ತು ನಂತರ ಅದೇ ದಿವಸ ರಾತ್ರಿ ಮಲಗೋಕ್ಕಿಂತ ಮುಂಚೆ ನೋಡ್ರಿ 2 ದೀಪ ನಿರಂಜನದನು ಕಾದ ಉಳಿದಿದ್ದು 3 ದೀಪನೂ ಇದನ್ನು ಮಾಡ್ಬೇಕು ರೀ. ಮತ್ತು ಈಗೆಲ್ಲನೂ ಪೂಜೆ ಮಾಡಿ ಈ ರೀತಿ ಹೂವು ಎಲ್ಲನೂ ಏರ್ಸೋದನ್ನು ನೋಡ್ರಿ. ಅಂದರೆ ಇಲ್ಲಿಂದ ನಾವು ದೇವರ ಪೂಜೆ ಮಾಡಂಗಿಲ್ಲ ರೀ, ಜಾಗರಣೆ ದಿವ್ಸದಾಗನು ದೇವರ ಪೂಜೆ ಮಾಡೋಂಗಿಲ್ಲ ರೀ.
ಇವ ದೀಪ ಅಷ್ಟೇ ಹಚ್ಚದೇ ಇರ್ಬೇಕು ನೋಡ್ರಿ. ಈಗ ನೋಡ್ರಿ, ನಾನು ಪೂಜೆ ಎಲ್ಲ ಮಾಡೋದೈತ್ರಿ. ಈಗ ಉದ್ಬತ್ತಿ ಹಚ್ಚಿದೇನೆ ರೀ, ಗಂಟೆ ಬೆಳಗಾಕ್ದೇನೆ ರೀ. ಈಗ ನೈವೇದ್ಯನೂ ತೋರಿಸ್ತೇನೆ ರೀ. ಮತ್ತೀಗ ಲಾಸ್ಟಿಗೆ ಕರ್ಪೂರ ಹಚ್ಚಿ ಬೆಳಗ್ತೇನೆ ರೀ. ಈ ಗಂಟಿನೂ ನಾವು ಅಲ್ಲೇ ಪೂಜೆ ಮಾಡಿ ಇಡ್ಬೇಕು ನೋಡ್ರಿ. ಇವತ್ತಿಂದ ಈ ರೀತಿ ಪೂಜೆ ಐತೆ ನೋಡ್ರಿ. ಈಗ ಇವತ್ತಿನ ನೋಡ್ರಿ, ನಮ್ಮ ಮಹಾನವಮಿಯ ಮೊದಲನೇ ದಿವಸದ ಪೂಜೆ ಈ ರೀತಿ ಇರ್ತೈತೆ ನೋಡ್ರಿ. ಇಲ್ಲಿಂದ ನಾವು ಜಾಗರಣೆ ತನಕ ದೇವರ ಪೂಜೆ ಮಾಡೋಂಗಿಲ್ಲ ರೀ. ಇವು 5 ದೀಪದನು 2 ದೀಪ ಕಾಯ್ಬೇಕು ನೋಡ್ರಿ.
ಯಾವ ರೀತಿ ಮಹಾನವಮಿಯ ಮೊದಲನೇ ದಿನನೇ ಯಾವ ರೀತಿ ಪೂಜೆ ಮಾಡ್ತೀವಿ ಮತ್ತು ಯಾವ ರೀತಿ ದೀಪ ಹಚ್ಚೋದ ಎಲ್ಲನೂ ನಾವು ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ತೋರ್ಸೀನಿ ರೀ. ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಮ ಕಡೆನೂ ಇದೇ ರೀತಿ ಮಾಡ್ತೀರಾ ಅಥವಾ ಬೇರೆ ಯಾವುದೇ ರೀತಿ ಮಾಡ್ತೀರಾ ಅಂತಲೂ ತಿಳಿಸಿ ಹೇಳ್ರಿ. ಯಾವ ರೀತಿ ಮಾಡ್ತೀರಾ ಅಂತಲೂ ಕಮೆಂಟ್ದಾಗ ತಿಳಿಸ್ರಿ. ಮತ್ತು ಇವತ್ತೇನ ನಾವೀಗ ಪೂಜೆ ಮಾಡಿದ್ವಿ ನೋಡ್ರಿ. ಇನ್ನು ಜಾಗರಣೆ ದಿವಸದ ಮಾನವಿ ಅಂದರೆ ಇವತ್ತಿಗೆ 8ನೇ ದಿವಸ ನೋಡ್ರಿ. ಜಾಗರಣೆ ದಿವಸ ತನಕ ದೇವರನ್ನ ಪೂಜೆ ಮಾಡೋದಿಲ್ಲ ರೀ. ದೇವರ ಇದೇ ರೀತಿ ಇರ್ತಾವೆ ರೀ. ಜಾಗರಣೆ ದಿವಸ ಪೂಜೆ ಮಾಡ್ತೇವೆ ರೀ. ಮರು ದಿವಸ ವಿಜಯದಶಮಿ ನೋಡ್ರಿ. ಈ ರೀತಿ ನಾವು 9 ದಿವಸನ ಮಹಾನವಮಿ ಆಚರಿಸ್ತೇವೆ ನೋಡ್ರಿ. ಇವತ್ತಿನ ವ್ಲಾಗ ನಿಮ್ಗೆ ಹೆಂಗೆ ಅನ್ಸುತ್ತೆ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮತ್ತು ಹೊಸ ಒಂದು ವ್ಲಾಗ್ ಜೊತೆಗೆ ನಿಮ್ಮ ಜೊತೆ ಮತ್ತೆ ನಾನು ಸಿಗ್ತೇನೆ ರೀ. ಅಲ್ಲಿವರೆಗೆ ನಮಸ್ಕಾರ.